Hi, hello, welcome back to my channel. ನಮಸ್ತೆ ಎಲ್ಲರಿಗೂ, ಹಾಗೆಯೇ ದಸರಾ ಹಬ್ಬದ ಶುಭಾಶಯಗಳು. ಯಾರೆಲ್ಲ ಉಡುಪಿಯಿಂದ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಸಹ ಮಗದೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು. ಇದು ಉಚ್ಚಿಲ ಟೆಂಪಲ್. ಇಲ್ಲಿ ಒಂದು ವಿಶೇಷ ಏನಂದರೆ ವಸ್ತು ಪ್ರದರ್ಶನ ಇತ್ತು, ಅದು ಸಹ ಸಾಂಪ್ರದಾಯಿಕ ವಸ್ತುಗಳು. ನೋಡ್ತಾ ಹೋಗೋಣ ಏನೆಲ್ಲ ಇದೆ ಅಂತ. ನನಗೆ ಅಂತೂ ತುಂಬ ಖುಷಿಯಾಯಿತು ನೋಡಿ. ಇದೊಂದು ವಿಶೇಷ ಹಬ್ಬದ ಟೈಮಲ್ಲಿ ವಸ್ತು ಪ್ರದರ್ಶನ ಇಟ್ಟಿದ್ದು. ಇದು ಕಮ್ಮಾರರು ನೋಡಿ ಹೇಗೆ ಕತ್ತಿಯನ್ನು ತಯಾರು ಮಾಡ್ತಾರಂತ ನೋಡೋಣ. ಅಲ್ಲೇ ನಿಮಗೆ ಹೇಗೆ ತಯಾರು ಮಾಡ್ತಾರಂತ ಸಹ ತೋರಿಸಿಕೊಡ್ತಾರೆ. ಎಷ್ಟು ಕಷ್ಟ ಇದೆ ಅಲ್ವಾ ಕತ್ತಿ ಮಾಡಲಿಕ್ಕೆ. ನೋಡಿ, ಅದು ಕಬ್ಬಿಣವನ್ನು ಬಿಸಿ ಮಾಡಿ ಅದನ್ನು ಸುತ್ತಿಗೆಯಲ್ಲಿ ಸರಿ ಬಡಿದು ಅದಕ್ಕೆ ರೂಪ ಆಕಾರ ಕೊಡ್ತಾರೆ. ಇದೊಂದು ವಿಶೇಷ. ಹಾಗೆಯೇ ಇದು ಇನ್ನೊಂದು ಕೋನಗಳಿಂದ ಗಾಣ ತೆಗೆದು ಕಬ್ಬಿನ ರಸ ತೆಗೆದು ಅಲ್ಲಿ ಸೇಲಿಗೆ ಸಹ ನಿಮಗೆ ಕುಡಿಲಿಕ್ಕೆ ಕೊಡ್ತಾರೆ. ಅದರ ಪ್ರೈಸ್ ಎಷ್ಟಂತ ನನಗೆ ಗೊತ್ತಾಗಲಿಲ್ಲ. ಅಲ್ಲಿ ತುಂಬ ರಶ್ ಇತ್ತು, ಹಾಗೆ ಮಳೆ ಸಹ ಬರ್ತಾಯಿತ್ತು ತುಂಬ. ಅಂದರೆ ಹಾಗೆ ನಿಲ್ಲಲಿಕ್ಕೆ ಸಹ ಸ್ಥಳ ಇರಲಿಲ್ಲ, ಹಾಗಾಗಿ ನಾನು ತಗೊಳ್ಳಿಲ್ಲ ಅದನ್ನು. ಮತ್ತು ಇದೊಂದು ಮಣ್ಣಿನಿಂದ ಕುಂಬಾರರು ಸಹ ಮಣ್ಣಿನಿಂದ ಹೇಗೆ ಮಡಿಕೆಗಳನ್ನು ರೆಡಿ ಮಾಡ್ತಾರೆ ಅದು ಸಹ ಅಲ್ಲಿ ತೋರಿಸಿಕೊಡ್ತಾರೆ. ಹಾಗೆಯೇ ಮಣ್ಣಿನ ಮಡಿಕೆಗಳನ್ನು ಸೇಲಿಗೆ ಸಹ ಇಟ್ಟಿದ್ದಾರೆ. ಇದು ನೋಡಿ, ಅಲ್ಲೇ ತಯಾರಿಸುವಾಗ ನೋಡಲಿಕ್ಕೆ ವೀಕ್ಷಕರಿಗೆ ಮಾಡಿದಂಥ ಮಡಿಕೆಗಳು, ಅದಕ್ಕೆ ರೂಪ ಕೊಡೋದು, ಹಾಗೆಯೇ ಮಣ್ಣು ಅದು ಹೇಗೆ ಯೂಸ್ ಮಾಡೋದು ಮಡಿಕೆ ಮಾಡಲಿಕ್ಕೆ ಎಲ್ಲ ವಿಧಾನಲ್ಲಿ ತೋರಿಸಿಕೊಡ್ತಾರೆ. ಹಾಗೆಯೇ ಅದರಿಂದ ತಯಾರಾದ ವಸ್ತುಗಳು ನೋಡಿ, ನಿಮಗೆ ಬೇಕಾದರೆ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಹೂಜಿಗಳು, ಹಾಗೆಯೇ ಮಡಿಕೆಗಳು, ಅಂದರೆ ಪಾತ್ರೆಗಳು ಎಲ್ಲ ಇದೆ, ಪ್ಯೂರ್ ಮಣ್ಣಿಂದ ತಯಾರಾಗಿದ್ದು. ಹಾಗೆ ಹಣತೆಗಳು ಇದು ಪಾಟ್ಗಳು ನೋಡಿ, ಇದಂತೂ ಅದಕ್ಕೆ ತುಂಬ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ ಮತ್ತು ತುಂಬ ವೆರೈಟಿ ಇದೆ. ಇದರದ್ದು ಸಹ ವಿಶೇಷ ಇದೆ, ಅಲ್ಲಿ ಎಲ್ಲ ಹೇಳಿ ಕೊಡ್ತಾರೆ ನಿಮಗೆ ಏನೆಲ್ಲ ಅದರ ವಿಶೇಷತೆ ಅಂತ ತಿಳಿಸಿಕೊಡ್ತಾರೆ ಅವರು. ಹಾಗೆಯೇ ಇದು ಬಂದು ಬಿಟ್ಟು ನೋಡಿ, ಇದು ತುಳುನಾಡಿನವರಿಗೆಲ್ಲರಿಗೆ ಗೊತ್ತಿರ್ತದೆ. ಇಲ್ಲಿ ಬಂದು ಬಿಟ್ಟು ಹಾಳೆಯಿಂದ ತಯಾರಾದ, ಅಂದರೆ ಮುಟ್ಟಳೆ ಹೇಳ್ತಾರೆ ಅದಕ್ಕೆ, ಮುಟ್ಟಳೆಗಳು, ಹಾಗೆಯೇ ಬಿದಿರಿನ ಬುಟ್ಟಿಗಳು, ಬಿದಿರಿಂದ ತಯಾರಾದ ವಸ್ತುಗಳು ಎಲ್ಲ ಮಾರಾಟಕ್ಕಿಟ್ಟಿದ್ದಾರೆ. ಇದು ನೋಡಲಿಕ್ಕೇ ತುಂಬ ಒಂದು ಸೊಬಗು. ಹಾಗೆಯೇ ಇದು ಎಂಥ ಮಡಲಿಂದ ತಯಾರಾದ ಚಿಕ್ಕ ಹಟ್ಟು ಮಾಡಿಟ್ಟಿದ್ದಾರೆ, ನೋಡಲಿಕ್ಕೆ ಅದು ತುಂಬ ಚೆನ್ನಾಗಿತ್ತು. ಅದೊಂದು ವಸ್ತು ಪ್ರದರ್ಶನದಲ್ಲಿ ಇದೊಂದು ಕಳೆನೇ ಅಂತ ಹೇಳ್ಬೋದು. ಇದು ನೋಡಿ, ಸ್ಯಾಂಡಿಂದ ತಯಾರಾದ ಶಾರದಾ ಮಾತೆದ್ದು ಮೂರ್ತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಹೋಗಿ ಏನೆಲ್ಲ ಇದೆ ಅಂತ. ಹಾಗೆಯೇ ನನ್ನ ಚಾನಲನ್ನು ನೀವು ಈವರೆಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಹಾಗೆಯೇ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಕಮೆಂಟ್ ಸಹ ನನಗೆ ಬಹಳ ಮುಖ್ಯ, ಅದರ ಜೊತೆ ಲೈಕ್ ಸಹ ಬಹಳ ಮುಖ್ಯ. ಹಾಗೆಯೇ ಸಪೋರ್ಟ್ ಮಾಡಿ ನನಗೆ ಚಾನಲಿಗೆ. ಹಾಗೆಯೇ ನಾನು ದಸರಾದ ಇದು ಸೆಕೆಂಡ್ ವಿಡಿಯೋ, ಇನ್ನೊಂದು ಥರ್ಡ್ ವಿಡಿಯೋ ಹಾಕ್ತೀನಿ ನಿಮಗೆ. ಫಸ್ಟ್ ಪಾರ್ಟ್ ಹಾಕಿದ್ದೀನಿ ಆಲ್ರೆಡಿ ನವದುರ್ಗಿಯರದ್ದು, ಫೋರ್ತ್ ಡೇದಿದ್ದು. ನಾನು ನಾಲ್ಕನೇ ದಿನ ವಿಸಿಟ್ ಮಾಡಿದ್ದೆ ಈ ಟೆಂಪಲಿಗೆ. ಇವರಿಬ್ಬರು ಬಂದು ಬಿಟ್ಟು ವಿಕಲಚೇತನ ಅಣ್ಣ ತಂಗಿ. ಇವರಂತೂ ತುಂಬ ಫೇಮಸ್ ಇದ್ದಾರೆ, ಎಲ್ಲರಿಗೆ ಪರಿಚಯ ಇರ್ಬೋದು ಇವರು. ಇವರು ನೋಡಿ, ಏನು ಅವರಿಗೆ ಹ್ಯಾಂಡ್ ಇದು ಪ್ರಾಬ್ಲಮ್ ಇದ್ದರೂ ಎದೆಗುಂದದೆ ಅವರೇ ಕೈಯಲ್ಲಿ ತಯಾರಿಸಿದ ಪೇಂಟಿಂಗ್ಸ್ ಆಗಲಿ ಹ್ಯಾಂಡ್ ಕ್ರಾಫ್ಟ್ಸ್ ಆಗಲಿ ಮಾಡ್ತಾರೆ. ಆದ್ದರಿಂದ ಜೀವನ ನಡೆಸ್ತಾ ಇದ್ದಾರೆ ಅವರು. ನೀವಲ್ಲಿ ಪರ್ಚೇಸ್ ಮಾಡ್ಬೋದು, ಅವರಿಗೆ ಸಪೋರ್ಟ್ ಮಾಡಿ.
ಹಾಗೆಯೇ ಇದು ನೋಡಿ, ಇದು ಎಲ್ಲರ ಮನೆಯಲ್ಲಿ ಇರ್ತದೆ ತಡಪೆಗಳು, ಬುಟ್ಟಿಗಳು. ಇದು ಸಹ ಸೇಲಿಗೆ ನಿಮಗೆ ಪರ್ಚೇಸ್ ಮಾಡ್ಬೋದು ಬೇಕಾದಲ್ಲಿ. ಅಂದರೆ ಎಲ್ಲ ಮನೆಯಲ್ಲೇ ತಯಾರು ಮಾಡಿ ತಂದ ವಸ್ತುಗಳು. ಹಾಗೆಯೇ ಮಗ್ಗದು ಸೀರೆಗಳಿದೆ, ಅದು ಅಲ್ಲೇ ಹೇಗೆ ತಯಾರಾಗೋದು ಮಗ್ಗದಲ್ಲೆಲ್ಲ ನೋಡ್ಬೋದು ನಿಮಗೆ. ತುಂಬ ಚೆನ್ನಾಗಿತ್ತು ಇದು ಎಕ್ಸಿಬಿಷನ್ ಅಂತೂ. ನೋಡಿ, ಪ್ಯೂರ್ ಕಾಟನ್ ಇದು ಸಾರಿಗಳು. ಈ ರೆಡ್ ಸ್ಯಾರಿ ಪ್ರೈಸ್ ಬಂದುಬಿಟ್ಟು 2000 ಹೇಳ್ತಾರೆ. ಅದಕ್ಕಿಂತ ಸಹ ಕಡಿಮೆ ಬೆಲೆಗೆ ಇರ್ಬೋದು, ಗೊತ್ತಿಲ್ಲ. ನಾನೆಲ್ಲಾನು ಓಪನ್ ಮಾಡಿ ನೋಡಿಲ್ಲ, ಅಲ್ಲಿ ತುಂಬ ರಶ್ ಇತ್ತು. ಹಾಗೆಯೇ ನೋಡ್ತಾ ಹೋಗಿ ವಿಡಿಯೋವನ್ನು.
ಹಾಗೆಯೇ ಈಗ ನೋಡಿ ಬಂದುಬಿಟ್ಟು ಎಲ್ಲ ಫಿಶ್, ಹಾಗೆಯೇ ಫ್ಲವರ್ಸ್ ಎಲ್ಲ ಇದೆ, ಫ್ಲವರ್ಸ್ ಗಿಡಗಳೆಲ್ಲ ಇದೆ. ಇದು ನೋಡಿ, ಇದು ಫಸ್ಟ್ ಎಂಟ್ರೆನ್ಸಲ್ಲಿ ಇರೋದು. ಇದು ಬಂದು ಬಿಟ್ಟು ಮಡಲಿದ್ದು ಇದು ಇರೋದಿಲ್ಲ, ಅದರ ತಲೆ ಅದರಿಂದ ತಯಾರಾದದ್ದು. ಅದು ನಾವು ಮನೆಯಲ್ಲಿ ಬಿಸಾಡ್ತೇವೆ, ಬೆಂಕಿಗೆಲ್ಲ ಇಡ್ತೇವಲ್ಲ, ಅದರಿಂದ ಸಹ ಕಲೆ ಹೇಗೆ ರೆಡಿಯಾಗುತ್ತೆ ನೋಡಿ. ಕೊತ್ತಲಿಗೆ ಹೇಳ್ತಾರೆ ಅದಕ್ಕೆ. ಈಗ ನೋಡಿ ಮೀನುಗಳನ್ನು ನೋಡಿ, ಎಲ್ಲ ವೆರೈಟಿ ಮೀನುಗಳಿದೆ. ಹಾಗೆಯೇ ಮೀನುಗಳನ್ನು ಸಹ ನಿಮಗೆ ಅಲ್ಲಿ ಸೇಲಿಗೆ ಇಟ್ಟಿದ್ದಾರೆ, ಪರ್ಚೇಸ್ ಮಾಡ್ಬೋದು. ಎಲ್ಲ ವೆರೈಟಿ ಮೀನಿದೆ ಸೇಲಿಗೆ. ಅಂತೂ ಇಂತೂ ತುಂಬ ಚೆನ್ನಾಗಿತ್ತು ಎಕ್ಸಿಬಿಷನ್. ಹಾಗೆಯೇ ನಿಮಗೆ ಅಲ್ಲಿ ನಿಮ್ಮ ಫೋಟೋ ಅಲ್ಲೇ ಡ್ರಾ ಮಾಡಿ ಕೊಡ್ತಾರೆ. 100 ರುಪೀಸ್ ಅದರ ಪ್ರೈಸ್ ಬಂದುಬಿಟ್ಟು. ಇದು ಬಾಟಲ್ ಕ್ರಾಫ್ಟು.